ಅಮ್ಮ, ಈ ಧ್ವನಿ ಏನು?
ಡೊಳ್ಳು ಪುಟ್ಟ, ಶಿವನಿಗೆ ಅರ್ಪಿಸಿದ ಭಕ್ತಿ ನೃತ್ಯ. ಅದು ಶಕ್ತಿ, ಧೈರ್ಯ, ಸಂಸ್ಕೃತಿಯ ತಾಳ.
ಇದು ಕೇವಲ ನೃತ್ಯ ಮತ್ತು ಶಬ್ದವಲ್ಲ ಮಕ್ಕಳೇ. ಇದು ನಮ್ಮ ದೈವವಾದ ಶ್ರೀ ಬೀರಲಿಂಗೇಶ್ವರನ ಆರಾಧನೆ ಮಾಡುವ ಮಾರ್ಗವಾಗಿದೆ. ಇದನ್ನು ಕೇವಲ ಶಕ್ತಿಯಿಂದ ನುಡಿಸಲು ಸಾಧ್ಯವಿಲ್ಲ. ಡೊಳ್ಳು ಕುಣಿತ ಎಂಬುದು ಶ್ರದ್ಧೆ, ಭಕ್ತಿ, ಶಕ್ತಿಗಳ ಮಿಶ್ರಣವಾಗಿದ್ದು, ನಾವು ಭಗವಂತನನ್ನು ಪ್ರಾರ್ಥಿಸುವ ಒಂದು ಮಾರ್ಗವಾಗಿದೆ. ಈ ಡೊಳ್ಳಿನ ಹಿಂದೆ ಒಂದು ಕಥೆ ಇದೆ ಮಕ್ಕಳೇ. ಒಂದು ಭಾರಿ ಶಿವನನ್ನು ನುಂಗಿದ್ದ ಡೊಳ್ಳಾಸುರ ಎಂಬ ರಾಕ್ಷನನ್ನು ಶಿವ ಸಂಹರಿಸಿ, ಅವನ ಚರ್ಮದಿಂದ ಡೊಳ್ಳನ್ನು ತಯಾರಿಸಿ, ಅವನ ಕರಳುಗಳಿಂದ ಡೊಳ್ಳನ್ನು ಬಿಗಿದು, ಅವನ ಕೈಗಳಿಂದ ಈ ಬಾರಿಸು ಡೂಣುಕನ್ನು ಮಾಡಿಕೊಂಡು ಬಾರಿಸುತ್ತಾನೆ. ಡೊಳ್ಳು ಕುಣಿತ ನಮ್ಮ ತಾಳ, ನಮ್ಮ ಧೈರ್ಯ, ನಮ್ಮ ನಾಡಿನ ಸ್ವರ. ಡೊಳ್ಳು ನಾದ ಬಡಿತಕ್ಕೆ ಶಕ್ತಿ ಬೇಕು, ಆದರೆ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮನದಲ್ಲಿ ಭಕ್ತಿ ಇರಬೇಕು.
ಅಮ್ಮ, ನಾನು ಈ ಡೊಳ್ಳು ಕುಣಿತವನ್ನು ಕಲಿಯಾಲ ಅಮ್ಮ?
ಖಂಡಿತವಾಗಿಯೂ. ನೀನು ಕಲಿಯಲೇಬೇಕು ಪುಟ್ಟ. ಡೊಳ್ಳು ಕುಣಿತ ನಮ್ಮ ಸಂಸ್ಕೃತಿ ಪರಂಪರೆಯ ಸಂಕೇತ. ಅದನ್ನು ಉಳಿಸಿ ಬೆಳೆಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ.